ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಂದು ಬಿಗ್ ಬಾಸ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನನಗೆ ನಿನ್ನೆ ಎಪಿಸೋಡ್ ನೋಡಿದಾಗ ಅನ್ಸಿದೆ ಹೆಂಗ್ ಗೊತ್ತಾ, ಅದಕ್ಕಿಂತ ಮುಖ್ಯವಾಗಿ ನನಗೊಂದು ಇದು ವಿಡಿಯೋ ಸುಮಾರು ಜನ ಸೆಂಡ್ ಮಾಡ್ತಾ ಇದ್ರೆ ಇದ್ರ ಬಗ್ಗೆ ಮಾತಾಡಿ ಅಂತ. ಅದು ರಘು ಅವರು ಊಟ ಕೊಡದೇ ಇರೋ ವಿಷಯ, ಗಿಲ್ಲಿಗೆ ಚಪಾತಿ ಹಣ ಒಂದ್ ಚೂರ್ ಕೊಡೋಣ ಅಂತ ಕೇಳ್ತಾನೆ. ನನ್ಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಅದೊಂದು ಎಷ್ಟು ಚಿಕ್ಕ ಮಗು ತರ ಕೇಳ್ತಾನೆ ಅವನು. ಅಂಡ್ ಹಸಿದಾಗ ಅನ್ನ ದಣಿದಾಗ ನೀರು ಇದ್ದು ಕೊಡದಿದ್ದ ಮೇಲೆ ಏನ್ ಚಂದವೋ ಮನುಷ್ಯ. ಅವ್ನು ಕೇಳಿದ ಇಷ್ಟೇ ಇಷ್ಟು ಚಿಕ್ಕ ಪೀಸ್ ಚಪಾತಿ ಗುರು, ಟೇಸ್ಟ್ ನೋಡ್ತೀನಿ ಕೊಡೋಣ ಅಂತ. ಅಯ್ಯೋ, ಆಮೇಲೆ ಅದೇ ರಾಶಿಕಾ ಬಂದ್ಬಿಟ್ಟು ಕೇಳ್ದ, ಅವಳು ಎತ್ಕೊಂಡೇ ತಿಂತಾಳೆ, ಏನು ಮಾತಾಡಲ್ಲ. ಯಾಕೆ ಇಷ್ಟೊಂದು ದ್ವೇಷ? ಅದು ಮುಂಚೆ ಏನೇ ಆಗಿರ್ಬೋದು, ಗಿಲ್ಲಿ ರೇಗ್ಸ್ ಇರ್ಬೋದು, ಏನೇ ಆಗಿರ್ಬೋದು, ಒಂದು ಊಟದ ವಿಚಾರ ಗುರು. ಅಷ್ಟು ಚಿಕ್ಕ ಅವನ ಅಷ್ಟು ಕೊಡು ಅಂತಾನು ಕೇಳಿಲ್ಲ, ಒಂದ್ ಪೀಸ್ ಚಪಾತಿ ಕೊಡು ಅಂದ್ರೆ ಅದಕ್ಕೆ ನೀವು ಎದ್ದೋಗು ಹೋಗೋ ನೀನು ಅಂತೆಲ್ಲ ಹೇಳಿದಾಗ ನಿಮ್ ರೆಸ್ಪೆಕ್ಟ್ ನ ಕಳ್ಕೊತಿದ್ರೆ ಅಷ್ಟೇ ರಘು ಅವರೇ. ಅಂಡ್ ಇನ್ನೊಂದ್ ಏನ್ ಗೊತ್ತಾ, ಆ ವ್ಯಕ್ತಿ ಅವ್ನ ವೀಕ್ನೆಸ್ ಅಥವಾ ಅದು ತಪ್ಪು ಒಳ್ಳೇದು, ಅವ್ನ ಒಳ್ಳೇದನ್ನ ಅವ್ನ ಸ್ವಾಭಿಮಾನ ಏನೋ ಗೊತ್ತಿಲ್ಲ ನಂಗೆ. ಅಷ್ಟು ನೀವೆಲ್ಲ ಅವನಿಗೆ ಅಷ್ಟು ಅವಮಾನ ಮಾಡ್ತೀರಾ, ನೀವ್ ಎತ್ಕೊಂಡು ಸ್ವಿಮ್ಮಿಂಗ್ ಪೂಲ್ ಹಾಕಿದ್ರೆ ಕಾಮಿಡಿ ಒಳ್ಳೇದು ಸ್ವಾಮಿ, ಬಲವಂತವಾಗಿ ಅವನಿಗೆ ಗಡ್ಡ ತಗ್ಸಿದ್ರೆ ಒಳ್ಳೇದು ಸ್ವಾಮಿ, ಬಲವಂತವಾಗಿ ಅವನ ಮೇಲೆ ಅವನ ಒಂಥರ ಮ್ಯಾನ್ ಹ್ಯಾಂಡ್ಲಿಂಗ್ ಬರ್ದೇ ಮಾಡ್ತಾರೆ ಇಂಡೈರೆಕ್ಟ್ ಆಗಿ ಹೇಳ್ಬೇಕಾದ್ರೆ ಹೊಡಿಯಕ್ ಹೋಗೋದು, ತಳ್ಳೋದು, ಅವನ ಮೇಲೆ ಕುತ್ಕೊಳ್ಳೋದು, ತಗೊಂಡೋಗಿ ಎತ್ಕೊಂಡೋಗಿ ಸ್ವಿಮ್ಮಿಂಗ್ ಪೂಲ್ ಹಾಕೋದು ಎಲ್ಲ ಓಕೆ ಸ್ವಾಮಿ. ನೀವು ಮಾಡೋದೆಲ್ಲಾ ಕಾಮಿಡಿನೂ ಓಕೆ, ಯಾವ್ದು ಪರ್ಸನಲ್ ತೇಜೋದೇ ಅಲ್ಲ. ಒಬ್ನೇ ಒಬ್ಬ ವ್ಯಕ್ತಿ ಬಿಗ್ ಬಾಸ್ ಮೇಲೆ ಅವನಿಗೆ ಹೋಗಿ ಬನ್ನಿ ಅಂತ ಹೇಳಲ್ಲ, ಎಲ್ಲರೂ ಹೇಗೆ ಇಲ್ಲಿ ಬಾರೋ ಇಲ್ಲಿ ಹೋಗೋ ಇಲ್ಲಿ ಅಂತಾನೆ ಕರೆಯೋದು. ಎಲ್ಲರೂ ಅವನ್ನ ಏಕವಚನದಲ್ಲೇ ಮಾತಾಡ್ಸ್ತೀರಾ. ಅವಾಗ ಏನು ಅನ್ಸಲ್ಲ ನಿಮ್ಗೆ? ಅವನ ಬಾಯಿಗೆ ಬಂದಂಗ್ ಮಾತಾಡ್ತೀರಾ, ಅವನ್ನ ಎಷ್ಟು ಅಸಹ್ಯವಾಗಿ ಮಾತಾಡ್ಸ್ಬೇಕು, ಅವನ್ನ ಎಷ್ಟು ಕೆಳಗಡೆ ನಾಯಿ ತರ ಟ್ರೀಟ್ ಮಾಡ್ತೀರಾ, ಅದೆಲ್ಲ ಓಕೆ ನಿಮ್ಗೆ. ಅದ್ಯಾವ್ದು ತೇಜವದೆ ಅನ್ಸಲ್ಲ, ಅವಮಾನಗಳು ಅಂತ ಅನ್ಸಲ್ಲ. ಅವನು ನಿಮ್ ಮುಂದೆನೆ ಕುತ್ಕೊಂಡು ನಿಮ್ ಬಗ್ಗೆನೆ ಕಾಮಿಡಿ ಮಾಡ್ಕೊಂಡು ಆರಾಮಾಗಿ ನಗ್ನಗ್ತಾ ಇರ್ತಾನೆ. ಅವಾಗ ಎಲ್ರು ಚೆನ್ನಾಗೇ ನಗ್ತೀರ ಅವ್ನ ಮುಂದೆ. ಏನಾದ್ರು ಒಂದು ರೀಸನ್ಸ್ ಕೊಡ್ಬೇಕು, ಕಳಪೆ ಕೊಡ್ಬೇಕು, ನಾಮಿನೇಟ್ ಮಾಡ್ಬೇಕು ಅಂತ ಹೋದಾಗ ಗಿಲ್ಲಿಗೆ ಕಾಮಿಡಿ ಬಿಟ್ಟು ಬೇರೆನೂ ಬರಲ್ಲ, ಬೇರೆ ಪರ್ಸನಲ್ ವಿಷಯಗಳನ್ನ ಇಟ್ಕೊಂಡು ನಾಮಿನೇಟ್ ಮಾಡ್ತಾನೆ. ನಂಗೆ ಒಂದ್ಸತಿ ನಗ್ಬೇಕು ಅಳ್ಬೇಕು ಒಂದು ಗೊತ್ತಾಗಲ್ಲ ನಿಮ್ಗಳ ಸ್ಥಿತಿಗಳನ್ನ ನೋಡಿ. ಅಂದ್ರೆ ಬಿಗ್ ಬಾಸ್ ಅನ್ನೋದೇ ಒಂದು ವ್ಯಕ್ತಿತ್ವದ ಆಟ. ಆಮೇಲೆ ಅವ್ನು ವ್ಯಕ್ತಿತ್ವ ಇಲ್ಲ ವ್ಯಕ್ತಿತ್ವ ಇಲ್ಲ ಅಂತ ಹೇಳ್ತಿರಲ್ಲ, ಒಂದ್ ಹೇಳ್ತೀನಿ ಕೇಳಿ, ಬರೀ ಕಾಮಿಡಿ ಬಿಟ್ಟು ಬೇರೆ ಮಾಡಲ್ಲ ಅಂತ. ನನಗೆ ಗೊತ್ತಿರೋ ಮಟ್ಟಿಗೆ ಟಾಸ್ಕ್ ಒಂದು ಬಿಟ್ಟು ಬಿಗ್ ಬಾಸ್ ಮನೆಗೆ ಏನೇನ್ ಬೇಕೋ ಪ್ರತಿ ಒಂದು ಆಟನೂ ಅವನು ಆಡಿದಾನೆ. ಮೇನ್ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ, ಜನಕ್ ಬೇಕಾಗಿರೋದು ಎಂಟರ್ಟೈನ್ಮೆಂಟ್, ಅವನ್ನ ಕಳ್ಸಿರೋದು ಎಂಟರ್ಟೈನ್ಮೆಂಟ್ ಕೊಡಕ್ಕೆ. ಅವನು ಫೆಬ್ರವರಿಯಲ್ಲೇ ಬುಕ್ ಆಗಿದೆ ಅಂತ ಸುದೀಪ್ ಸರ್ ಹೇಳಿದ್ದಾರೆ. ಆ ಎಂಟರ್ಟೈನ್ಮೆಂಟ್ ಅಲ್ಲಿ ನೀವೆಲ್ಲರೂ ಅವ್ನ ಕಾಲ್ ಧೂಳಿಗೂ ಸಮ ಇಲ್ಲ, ಆ ಲೆವೆಲ್ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾನೆ. ವ್ಯಕ್ತಿತ್ವ ಯಾವ್ದು ಗೊತ್ತಾ? ನನ್ನ ವಂಶಕ್ಕೆ ಕೂಡಿ ಅಂದಾಗ ಬಂದು ಬೆನ್ನಿಗೆ ಚೂರಿ ಹಾಕಿದ್ರು ಕೂಡ ನಗ್ನಗ್ತಾ ಸ್ವೀಕರಿಸಿ ವಾಪಸ್ ಅವಳ ಬಗ್ಗೆ ಹೋಗಿ ಎಲ್ಲೂ ಕೆಟ್ಟದ್ ಮಾತಾಡಲ್ಲ, ಅದೇ ವ್ಯಕ್ತಿತ್ವ. ನನ್ನ ಅಣ್ಣ ನನ್ನ ಗೆಳೆಯ ಗೆಳೆಯ ಅಂತ ರಘುವನ್ಗೆ ಅಷ್ಟೆಲ್ಲ ಪ್ರೀತಿ ಕೊಟ್ಮೇಲೆ ರಘುವನ್ಗೆ ವಾಪಸ್ ಇಷ್ಟೊಂದು ಅವಮಾನ ಮಾಡ್ತಾ ಇದ್ರು, ಅವಮಾನಗಳನ್ನ ಮಾಡ್ತಾ ಇದ್ರು, ಕೆಟ್ಟ ಕೆಟ್ಟದಾಗ ಅವನ ಬಗ್ಗೆ ಮಾತಾಡ್ತಿದ್ರು, ಎಲ್ಲೂ ಹಿಂದೆ ಕುತ್ಕೊಂಡು ಅವನ ಬಗ್ಗೆ ಎಲ್ಲೂ ಮತ್ತೆ ಮಾತಾಡ್ತಿಲ್ವಲ್ಲ ಅವ್ನ್ ಕೆಟ್ಟದಾಗಿ, ಇದೇ ವ್ಯಕ್ತಿತ್ವ. ಅಂಡ್ ಕಾವ್ಯನು ಎಲ್ಲೊಂದ್ ಕಡೆ ಸಣ್ಣ ಪುಟ್ಟ ನನ್ಗಿರೋದ್ರಲ್ಲಿ ಬೆಸ್ಟ್ ಅಂದ್ರೆ ಅಲ್ಲಿ ಕಾವ್ಯನೇ ಅನ್ಸುತ್ತೆ ಗುರು. ಯಾವತ್ತೂ ಅವಳು ಗಿಲ್ಲಿನ ಬಿಟ್ಕೊಟ್ಟಿಲ್ಲ. ಅಫ್ಕೋರ್ಸ್ ಒಂದಿಷ್ಟು ಸಣ್ಣ ಪುಟ್ಟಗಳು ಟ್ರಿಗರಿಂಗ್ ವಿಷಯಗಳು ಅದು ಇದು ನಡೆದಿದೆ ಬಿಟ್ರೆ ಯಾವತ್ತೂ ಅವಳು ಗಿಲ್ಲಿನ ಬಿಟ್ಕೊಟ್ಟಿಲ್ಲ, ಯಾವತ್ತೂ ಗಿಲ್ಲಿ ಬಗ್ಗೆ ನೆಗೆಟಿವ್ ಮಾತಾಡಿಲ್ಲ, ಹಿಂದೆ ಕೂತ್ಕೊಂಡು ಹಿಂದೊಂದು ಮುಂದೊಂದು ನಾಟಕಗಳಾಡಿಲ್ಲ. ಅಂಡ್ ಇರೋದ್ರಲ್ಲಿ ಜೆನ್ಯೂನ್ ಆಗಿರೋದು ಅವನು. ಅವನ ಫ್ರೆಂಡ್ಶಿಪ್ಗೆ ಯೋಗ್ಯವಾಗಿ ಇರೋಳು ಅಂದ್ರೆ ಅವಳೊಬ್ಳೇ ಗುರು. ಅವ್ನು ಯಾರ ಬಗ್ಗೆ ಏನೇ ಮಾತಾಡಿದ್ರು ಸ್ಟ್ರೈಟ್ ಆಗಿ ಎದುರುಗಡೆನೆ ಮಾತಾಡಿದಾನೆ. ನಿಮ್ ತರ ಹಿಂದೆ ಹೋಗ್ ಕುತ್ಕೊಂಡು ಅವ್ನು ಹೊರಗಡೆ ಶೋಲ್ ಹಿಂಗಿರ್ತಾನ, ಅವ್ನ್ ನಾಟಕ ಮಾಡ್ತಿದ್ದಾನೆ, ಅವ್ನ್ ಫೇಕು. ರಘು, ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗ್ತಿದೆ, ನೀವೇನಾ ಇಷ್ಟ ದಿವಸ ಇದ್ದಿದ್ದು, ನಾನು ನಿಮ್ಗೇನಾ ಇಷ್ಟ ದಿವಸ ಸಪೋರ್ಟ್ ಮಾಡಿದ್ದು ಅಂತ. ಬೇಜಾರ್ ಕೂಡ ಆಗ್ತಿದೆ, ಯಾಕೆ ನಿಮ್ಗೆ ಸಪೋರ್ಟ್ ಮಾಡಿದ್ವಿ ನಾವು ಅಂತ. ಅಂಡ್ ಆಮೇಲೆ ನಿನ್ನೆ ಒಂದು ಟಾಸ್ಕ್ ಕೊಡ್ತಾರೆ, ಏನದು ಪೇಂಟ್ ಟಾಸ್ಕ್, ಸಿಂಪಲ್ ಟಾಸ್ಕ್. ಅದನ್ನ ಸೋತಾಗ್ಲೂ ಅವನ ರೇಗಿಸ್ತೀರಾ. ಅವನಿಗೆ ಟಾಸ್ಕ್ ಹೋದಾಗ ನೀವೆಲ್ಲ ರೇಗಿಸೋದು ಕಂಪೇರ್ ಮಾಡ್ಬಿಟ್ರೆ ಅವ್ನು ಏನೂ ಮಾತಾಡಲ್ಲ ನಿಮ್ಗೆ. ನೀವು ಸೀರಿಯಸ್ ಆಗಿ ರೇಗಿಸ್ತಿರ್ತೀರ ಅವನ. ಅವನಷ್ಟು ಕಾಮಿಡಿ ಮಾಡಿ ರೇಗಿಸಿದ್ರೆ ನೀವು ತಡ್ಕೊಳಕ್ಕಾಗಲ್ಲ. ಸೊ ನಾನು ಹೇಳೋದು ಇಷ್ಟೇ, ನೀವು ಕೊಡ್ತೀರಾ ಅಂದ್ರೆ ತಗೊಳಕ್ ರೆಡಿ ಇರಿ, ಇಲ್ಲಾರ ಕೊಡ್ಲೇಬೇಡಿ ಅಲ್ಲ. ಅವನ ಜೊತೆ ಕುತ್ಕೊಂಡು ಕಾಮಿಡಿ ಮಾಡ್ತಾನೆ, ಹೋಗ್ಲೇಬೇಡಿ ಅವನ ಹತ್ರ. ನಿಮ್ ಪಾಡಿ ನೀವಿರಿ, ಬೇರೆಯವ್ರು ಯಾರು ಇಲ್ವಾ ಬಿಗ್ ಬಾಸ್ ಮನೇಲಿ? ಅವನ ಹತ್ರ ಯಾಕೆ ಹೋಗ್ತೀರಾ ಮತ್ತೆ? ಹೋಗಿ ಬಂದ್ ಮೂಗಿ ಹಿಡ್ಕೊಂಡ ನಂಗೆ. ಅವ್ನ್ ಜೈಲಲ್ಲಿ ಇದ್ರು ಇಡೀ ಸುತ್ತ ಎಲ್ಲರೂ ಜೈಲ್ ಹತ್ರನೇ ಕುತ್ಕೊಂಡಿರ್ತೀರಪ್ಪ, ಯಾಕೆ ಹೋಗ್ತೀರ ಅವನ ಹತ್ರ? ಈ ಚೈತ್ರಾಕ ಗೊತ್ತು ಅವನ್ನ ಕೆಣಕಿದ್ರೆ ಬಿಡಲ್ಲ ಅವನು ಅಂತ. ಅಷ್ಟೊಂದು ಎಗರಾಡಿ ಏನೋ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಉತ್ತರ ಕೊಡ್ತೀನಿ ಅಂದ್ಲು. ಸಡನ್ ಆಗಿ ಅಲ್ಲೇ ಹೋಗ್ಬಿಟ್ಟು ಕಳಪೆಲಿ ಕ್ಲಿಯರ್ ಮಾಡ್ಬಿಟ್ಲು. ಯಾಕಂದ್ರೆ ಗೊತ್ತು, ಆಟಾಟದಲ್ಲಿ ಕೊಹ್ಲಿನ, ಬಿಗ್ ಬಾಸ್ ಅಲ್ಲಿ ಗಿಲ್ಲಿನ ಕೆಳಗೆ ಉಳ್ದೋರೇ ಇಲ್ಲ, ವಾಪಸ್ ಕೊಟ್ಟೆ ಕೊಡ್ತಾನ ಅವನು ಅಂತ ಗೊತ್ತು, ಅವನ ಹತ್ರ ಇಟ್ಕೊಳಕ್ ಆಗಲ್ಲ ಅನ್ನೋದು ಗೊತ್ತು. ಸೊ ಆಮೇಲೆ ಅದ್ರಲ್ಲಿ ಬೇರೆ ಈ ವಾರ ಹೊರಗೆ ಹೋಗ್ತವ್ರೆ, ಸುಮ್ನೆ ನೆಗೆಟಿವ್ ಮಾಡ್ಕೊಂಡು ಹೋದ್ರೆ ಹೊರಗಡೆ ಗುಮ್ತಾರೆ ಅನ್ನೋದು ಗೊತ್ತು. ಅದಕ್ಕೆ ಆಮೇಲೆ ಸುಮಾರು ಜನ ಗೊತ್ತಿಲ್ಲ, ಅದು ರಜತ್ ಮತ್ತೆ ಚೈತ್ರ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಅನ್ಕೊಂಡಿದಾರ. ಅವ್ರು ಜಸ್ಟ್ ಒಂದ್ ವಾರ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಆಗಿ ಉಳ್ಕೊಂಡಿದಾರೆ ಅಷ್ಟೇ. ಈ ವಾರ ಹೊರಗಡೆ ಬರ್ತಾರೆ, ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ. ಸೊ ಅಷ್ಟೇ. ನನ್ಗೆ ನಿನ್ನೆ ಎಪಿಸೋಡ್ ನೋಡಿದಾಗ ನಾನು ಅನ್ಸಿರೋದು, ಎಲ್ಲರೂ ಟಾರ್ಗೆಟ್ ಮಾಡ್ತಿದಾರೆ ಗಿಲ್ಲಿನ. ಆಮೇಲೆ ಬಿಗ್ ಬಾಸ್ ಶೋನು ಅಷ್ಟೇ, ಎಲ್ಲೋ ಒಂದ್ ಕಡೆ ಅವನ ಬಗ್ಗೆ ಕುತ್ಕೊಂಡು ಎಲ್ಲರೂ ನೆಗೆಟಿವ್ ಮಾತಾಡ್ತಿರ್ತಾರಲ್ಲ, ಅದನ್ನ ಮಾತ್ರ ಟೆಲಿಕಾಸ್ಟ್ ಮಾಡ್ತಾನೆ ಇದಾರೆ ಎಲ್ಲಾ ಕಡೆನು. ಅಂದ್ರೆ ಏನಕ್ಕೆ ಅಂತ ಗೊತ್ತಿಲ್ಲ. ಈ ಕಡೆ ಹೊರಗಡೆ ನೋಡಿದ್ರೆ ಕ್ಯಾಂಪೇನ್ ಶುರು ಮಾಡ್ಬಿಟ್ಟಿದ್ದಾರೆ ಜಾನ್ವಿ ಮತ್ತೆ ಡಾಗ್ ಸತೀಶ್ ಅವರು ಅವನ ಬಗ್ಗೆ ನೆಗೆಟಿವ್ ಶುರು ಮಾಡಕ್ಕೆ. ಏನೇನೋ ಮಾತಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಇಂಡೈರೆಕ್ಟ್ ಆಗಿ ಒಳಗಡೆ ಹೊರಗಡೆ ಎಲ್ಲರೂ ಅವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಆಮೇಲೆ ಈ ಮಂಗಳೂರು ಕೋಟ, ಉತ್ತರ ಕರ್ನಾಟಕ ಕೋಟ ನನ್ ಕೇಳಿ ಕೇಳಿ ಸಾಕಾಗಿದೆ ಗುರು. ನಮ್ಮ ಮಂಗಳೂರು ಶೆಟ್ಟಿ ಗೆಲ್ಬೇಕು, ರಕ್ಷಿತಾ ಅವರು, ನಮ್ಮ ಉತ್ತರ ಕರ್ನಾಟಕದ ಹುಲಿ ಹುಲಿ ಮಾಳೋರ್ ಗೆಲ್ಬೇಕು ಅಂತ. ಹಂಗ ಟ್ಯಾಲೆಂಟ್ ಇದ್ದವರು, ಎಂಟರ್ಟೈನ್ಮೆಂಟ್ ಮಾಡಿದವರು, ಚೆನ್ನಾಗ್ ಆಡ್ತಿರೋರು ಏನ್ರ ಮಾಡ್ಬೇಕು ನಿಮ್ ಪ್ರಕಾರ? ಸಿ, ನಮ್ಗೆ ಕರ್ನಾಟಕ ಅಷ್ಟೇ ಗುರು. ನಮ್ಗೆ ಯಾವ ಉತ್ತರ ಕರ್ನಾಟಕ, ಮಂಗಳೂರು, ದಕ್ಷಿಣ ಕರ್ನಾಟಕ ಇದು ಬೇರೆ ಇಲ್ವೇ ಇಲ್ಲ. ರೂಪೇಶ್ ಶೆಟ್ಟಿ ಮತ್ತೆ ಶೈನ್ ಶೆಟ್ಟಿ, ಚಂದನ್ ಶೆಟ್ಟಿ ಅವರೆಲ್ಲರೂ ಆಡಿದಾಗ ನಾವೇ ಅವ್ರಿಗೆ ಓಟಾಕಿ ಗೆಲ್ಸಿದ್ವಿ. ಯಾಕಂದ್ರೆ ಅದ್ಭುತವಾಗಿ ಆಡಿದ್ರು, ಟ್ಯಾಲೆಂಟ್ ಇತ್ತು, ಟಾಸ್ಕ್ ಇತ್ತು, ವ್ಯಕ್ತಿತ್ವ ಇತ್ತು, ನಾವುಗಳೇ ಸಪೋರ್ಟ್ ಮಾಡಿದೀವಿ ಅವ್ರಿಗೆ. ಅಂಡ್ ನಮ್ಮ ಹನುಮಂತಣ್ಣ ಬಂದಾಗ ನಾವಂತೂ ನಿಮ್ ಲಾಸ್ಟ್ ಸೀಸನ್ ಅಂದ್ರೆ ರಿವ್ಯೂಸ್ ತೆಗ್ದು ನೋಡಿ, ಅಷ್ಟು ಸಪೋರ್ಟ್ ಮಾಡಿದೀವಿ. ಯಾಕಂದ್ರೆ ಪ್ಯೂರ್ ಟ್ಯಾಲೆಂಟ್, ಆ ವ್ಯಕ್ತಿತ್ವ ಆಗಿತ್ತು, ಹಾಡಿನ ಮುಖಾಂತರ ಕೌಂಟರ್ಗಳಾಗಿತ್ತು, ಟಾಸ್ಕ್ ಅಷ್ಟು ಚೆನ್ನಾಗ್ ಆಡೋರು, ನಾವು ಸಪೋರ್ಟ್ ಮಾಡಿದೀವಿ. ಟ್ಯಾಲೆಂಟಿಗೆ ಬೆಲೆ ಕೊಡ್ರಯ್ಯ. ಮಂಗಳೂರು ಕೋಟ, ಉತ್ತರ ಕರ್ನಾಟಕ ಕೋಟ ಯಾವ್ದ್ರಯ್ಯ ಇದು? ನನ್ಗೆ ಒಂದು ಅರ್ಥ ಆಗ್ತಾ ಇಲ್ಲ ಇದು. ಅಂಡ್ ಹಂಗಾದ್ರೆ ಈಗ ಟ್ಯಾಲೆಂಟ್ ಇಟ್ಕೊಂಡಲ್ಲಿ ಆಡ್ತಿರೋರು ಏನಾಗ್ಬೇಕು ಹಂಗಾರೆ? ಅವ್ರು ಉತ್ತರ ಕರ್ನಾಟಕದಿಂದ ಬರ್ದೇ ಇರೋದು ಅವ್ರ ತಪ್ಪ, ಮಂಗಳೂರಿಂದ ಬರ್ದೇ ಇರೋದು ಅವ್ರ ತಪ್ಪ? ಅಂಡ್ ಸೋಷಿಯಲ್ ಮೀಡಿಯಾದಲ್ಲಿ PR ಗಳು ಸ್ಟಾರ್ಟ್ ಆಗ್ಬಿಟ್ಟಿದ್ದಾರೆ ಸಿಕ್ಕಾಪಟ್ಟೆ. ನೀವು ನೋಡಿ, ಎಲ್ಲಿ ಹೋಗ್ಲಿ ಗಿಲ್ಲಿಗೆ ನೆಗೆಟಿವ್ ಕಮೆಂಟ್ಸ್ ಗಳು ಹಾಕೋದು, ಗಿಲ್ಲಿ ಏನೋ ಒಂದ್ ಚಿಕ್ಕದೇನೋ ಒಂದ್ ಮಾಡಿದ್ರೆ ಅದಕ್ಕೂ ನೆಗೆಟಿವ್ ಕಮೆಂಟ್ಸ್ ಗಳು ಹಾಕೋದು. ಅಂಡ್ ಬೇರೆ ಪ್ಲೇಯರ್ ಗಳು ಸಿಕ್ಕಾಪಟ್ಟೆ ಹೈಲೈಟ್ ಮಾಡ್ತಾ ಇದ್ರೆ ಗಿಲ್ಲಿನ ನೆಗೆಟಿವ್ ಆಗಿ. It's okay, ಒಂದ್ ಹೇಳ್ತೀನಿ ಕೇಳಿ, ವ್ಯಕ್ತಿತ್ವದ ಆಟದಲ್ಲಿ ಅವ್ನು ಯಾವತ್ತೋ ಗೆದ್ದಾಗಿದೆ. ಸೊ ನಿಮ್ಗಳ ಸರ್ಟಿಫಿಕೇಟ್ ಅವನಿಗೆ ಬೇಕಾಗಿಲ್ಲ. ಒಂದೇ ಒಂದ್ ಬಾಕಿ ಆದ್ರೆ ಸುದೀಪ್ ಸರ್ ಕಪ್ ಕೊಟ್ಟು ಕಳ್ಸೋದೊಂದ್ ಬಾಕಿ. ಅದೇನ್ ತುಂಬಾ ದೂರ ಇಲ್ಲ, ಇನ್ನೊಂದು 36-40 ದಿವಸ ಇದೆ, ವೇಟ್ ಮಾಡಿ. ಅಂಡ್ ನಿಮ್ಮ ಆಟ ನೀವು ಆಡಿ ಅಷ್ಟೇ ನಾನು ಹೇಳೋದು. ಗಿಲ್ಲಿ ವಿಷಯ ಬಿಟ್ಬಿಡಿ, ನಿಮ್ಮ ಆಟ ನೀವು ಆಡಿ. ನಿಮ್ಮ ಆಟನೇ ನೀವು ಯಾರು ಆಡ್ತಾ ಇಲ್ಲ. ಬರೀ ಗಿಲ್ಲಿ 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 ಅನ್ನೋದ್ ಬಿಟ್ರೆ ನಿಮ್ಮ ಆಟ ಏನಿದೆ ಅನ್ನೋದೇ ಮರ್ತ್ಬಿಟ್ಟಿದಾರೆ. ಅವನ್ನ ಕಾಮಿಡಿಯನ್ ಆಗಿ ಕಳ್ಸಿರೋದು, ಅವ್ನ ಕಾಮಿಡಿ ಅವ್ನ ಕೆಲಸ ಮಾಡ್ತಾನೆ. ಮಿಕ್ಕಿದವ್ರು ಎಲ್ಲರೂ ನಿಮ್ಮನ್ನ ಏನೇನು ಕಳ್ಸೋರೆ ಅನ್ನೋದನ್ನ ಒಂದ್ಸತಿ ನೆನ್ಪಿಟ್ಕೊಳ್ಳಿ. ನೀವು ಯಾವ ಯಾವ ಕೆಟಗರಿಯಿಂದ ಬಂದಿದ್ರೆ ಅದ್ರೊಳಗಡೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಅಂದ್ರೆ ಯಾವ ಯಾವ ನೀವು ಹೊರಗಡೆ ನಿಮ್ಮ ಯಾವ ಫೀಲ್ಡ್ ಇಂದ ಅವ್ರು ಸೆಲೆಕ್ಟ್ ಮಾಡಿದಾರೆ, ನಿಮ್ಮನ್ನ ಏನಕ್ಕೆ ಸೆಲೆಕ್ಟ್ ಮಾಡಿದಾರೆ, ನಿಮ್ಮ ಉದ್ದೇಶ ಹೇಳಿ ಹೇಳಿರ್ತಾರೆ ಅವ್ರು. ನಿಮ್ಮನ್ನ ಸೆಲೆಕ್ಟ್ ಮಾಡಿರೋ ರೀಸನ್ ಇದು ಅಂತ. ಅದನ್ನ ನೆನ್ಪಿಟ್ಕೊಂಡು ಬಿಗ್ ಬಾಸ್ ಮೇಲೆ ಆಟ ಆಡಿ. ಅಂಡ್ ನನ್ ಪ್ರಕಾರ ಈ ವಾರದ ಕಳಪೆ ಅಂತ ಬಂದಾಗ ನಂಗೆ ಸ್ಪಂದನ ಮಾಡೋರು ಕಾಣಿಸಿದ್ರು ಎಲ್ಲೋ ಒಂದ್ ಕಡೆ. ಬಟ್ ಗೊತ್ತಿಲ್ಲ, ಯಾಕಂದ್ರೆ ಸ್ಪಂದನ ಟಾಸ್ಕ್ ಆಡ್ಲಿಲ್ಲ, ಕಾಲ್ ನೋವಾಗಿತ್ತು of course okay, but entertainment ಇರ್ಲಿಲ್ಲ, ಮನೆ ಕೆಲಸ ಇರ್ಲಿಲ್ಲ, ಟಾಸ್ಕ್ ಇರ್ಲಿಲ್ಲ, 0 ಕಿಲೋ ವಿತ್ ಚಿಕನ್ ಡಿನ್ನರ್. ನನ್ ಪ್ರಕಾರ ಕಳಪೆ ಸ್ಪಂದನ ಅಥವಾ ಮಾಳು ಕೊಡ್ಬೋದಿತ್ತು. ಅಂಡ್ ಯಾಕಂದ್ರೆ ಅವ್ನ ಪರವಾಗಿ ಅವನೆಲ್ಲ ಸ್ಟ್ಯಾಂಡ್ ತಗೊಳ್ಳಿಲ್ಲ. ರಕ್ಷಿತಾ ಶೆಟ್ಟಿ ಅಷ್ಟೆಲ್ಲ ಬೊಬ್ಬೆ ಹೊಡೆದ್ರು, ಇವನು ಹೋಗಿ ಮಾತಾಡ್ಲಿಲ್ಲ, ಅವಳು ಮಾತಾಡಿಲ್ಲ ಅಷ್ಟೇನೆ. ಸೊ ಇದೆಲ್ಲ ನೋಡಿದಾಗ ನನಗೆ ಅವ್ರಿಬ್ರಲ್ಲಿ ಯಾರಾದ್ರೂ ಕಳಪೆಗೆ ಹೋಗ್ಬೋದಿತ್ತು. ಉತ್ತಮ ಅಂತ ಬಂದಾಗ ನನಗೆ ಈ ಸತಿ ಮೂರ್ನಾಲ್ಕು ಹೆಸರುಗಳಿದೆ. ಅಶ್ವಿನಿ ಗೌಡ ಅವ್ರು ತುಂಬಾ ಸಖತ್ತಾಗಿ ಆಡಿದ್ರು, ಚೈತ್ರ ಕುಂದಾಪುರ ಅವ್ರು ತುಂಬಾ ಚೆನ್ನಾಗಿ ಆಡಿದ್ರು, ರಾಶಿಕಾ ಅವ್ರು ತುಂಬಾ ಚೆನ್ನಾಗಿ ಆಡಿದ್ರು. ಟಾಸ್ಕ್ ಗಳಷ್ಟೇ ಹೇಳ್ತಿರೋದು ನಾನು. ಬೇರೆ ಓವರ್ ಆಲ್ ಬಿಡಿ, ಓವರ್ ಆಲ್ ಯಾರು ಎಲ್ಲೂ ಕಾಣಿಸ್ಕೊಳ್ಳಲ್ಲ. ಪ್ರತಿ ವರ್ಷ ಪ್ರತಿ ವಾರ ಇವ್ರದ್ದು ಟಾಸ್ಕ್ ಬಿಟ್ರೆ ಎಂಟರ್ಟೈನ್ಮೆಂಟ್ ಜೀರೋನ ಇವ್ರ ಕಡೆಯಿಂದ. ವ್ಯಕ್ತಿತ್ವನ ಕೇಳಲೇಬೇಡಿ ಇವ್ರ ಹತ್ರ. ಸೊ ಬರೀ ಟಾಸ್ಕ್ ಅಂತ ನೋಡೋದ್ರಿಗೆ ಎಲ್ಲರೂ ಹೇಳ್ತಿರಲ್ಲ, ಟಾಸ್ಕ್ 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 ಒಲಿಂಪಿಕ್ಸ್ ಇದು ಅನ್ನೋ ತರ. ಅಶ್ವಿನಿ ಗೌಡ ಅವರು, ರಾಶಿಕಾ ಅವರು ಮತ್ತೆ ರಘು ಅವರು ಅಂಡ್ ಚೈತ್ರ ಕುಂದಪ್ಪ ಅವರು, ನಾಲ್ಕು ಜನ ಅಲ್ಲಿ ಟಾಸ್ಕ್ ಅಂತ ನಿಮ್ ಪ್ರಕಾರ ಕೊಡೋದಾದ್ರೆ ಅವ್ರ ನಾಲ್ಕು ಜನದಲ್ಲಿ ಯಾರಿಗೆ ಬೇಕಾದ್ರೂ ಉತ್ತಮ ಕೊಡ್ಬೋದಿತ್ತು. ಅಂಡ್ ಓವರ್ ಆಲ್ ಉತ್ತಮ ಅಂತ ನನಗೇನಾದ್ರು ಕೇಳಿದ್ರೆ ನೀವು, ನಾನ್ ಹೇಳೋದಿಷ್ಟೇನೆ. ಗಿಲ್ಲಿ ಮತ್ತೆ ಕಾವ್ಯ ಜೋಡಿ ಏನಿತ್ತಲ್ಲ, ಅದು ಫಿಸಿಕಲಿ ವೀಕ್ ಇದ್ರು, ಅವ್ರಿಗೆ ಹೈಟ್ ಅಡ್ವಾಂಟೇಜ್ ಇರ್ಲಿಲ್ಲ, ಫಿಸಿಕಲ್ ಸ್ಟ್ರೆಂತ್ ಇರ್ಲಿಲ್ಲ. ಆದ್ರೂ ಕೂಡ ಅವ್ರು ಫಸ್ಟ್ ರೌಂಡ್ ಅಲ್ಲಿ ಗೆದ್ರು. ಗೆದ್ದು ಅದರಲ್ಲಿ ನಿಮ್ಮ ಒಂದು ರಾಜಕೀಯದ ಓಟ್ಗಳಿಂದ ಅವ್ರು ಹೊರಗಡೆ ಉಳ್ಕೊಂಡ್ರು. ಎರಡನೇ ರಿಂಗ್ ಟಾಸ್ಕ್ ಬರೋಣ. ಬೇರೆಯವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ಕಮ್ಮಿನೇ ಹಾಕಿರ್ಬೋದು, ಬಟ್ ಅವ್ರಿಗಿದ್ದಂತ ಹೈಟ್, ಅವ್ರಿಗಿದ್ದಂತ ಅಡ್ವಾಂಟೇಜಸ್ ನೆಲ್ಲ ನೋಡಿದ್ರೆ, ನೆಗೆಟಿವ್ಸ್ ನ ನೋಡಿದ್ರೆ ಅವ್ರು ಅಷ್ಟು ಹಾಕಿದ್ದೇ ಹೆಚ್ಚು. ಅಂಡ್ ಲಾಸ್ಟ್ ಟಾಸ್ಕ್ ಅಲ್ಲಿ, ಲಾಸ್ಟ್ ಟಾಸ್ಕ್ ಒಂದೇ ಅವರು ಸ್ವಲ್ಪ ಎಡವಿದ್ದು ಅನ್ನೋದು ಬಿಟ್ರೆ ಇನ್ ಮಿಕ್ಕಿದ್ದನ್ನೆಲ್ಲ ಕರೆಕ್ಟ್ ಆಗಿ ಮಾಡಿದ್ರು. ಸೊ ಎರಡು ಟಾಸ್ಕ್ ಅಲ್ಲಿ 100% ಎಫರ್ಟ್ಸ್ ಕೊಟ್ಟಿದ್ರು. ಅಂಡ್ ಮನೆ ಚಟುವಟಿಕೆಗಳು ಅಂತ ಬಂದಾಗ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು ಅಂಡ್ ತುಂಬಾನೇ ಅದ್ಭುತವಾಗಿ ಎಂಟರ್ಟೈನ್ ಮಾಡಿದ್ರು, ಲವಲವಿಕೆಯಿಂದ ಇದ್ರು, ಎಲ್ಲರ ಜೊತೆನೂ ಇದ್ರು. ಸೊ ಓವರ್ ಆಲ್ ಅಂತ ಕನ್ಸಿಡರ್ ಮಾಡಿದ್ರೆ ಗಿಲ್ಲಿ ಆರ್ ಕಾವ್ಯಂಗೆ ಉತ್ತಮ ಬರ್ಬೇಕಿತ್ತು ಈ ವಾರ. ಬಿಡಿ, ಹೋಗ್ಲಿ. ಅಂಡ್ ಕಿಚ್ಚನ ಚಪ್ಪಾಳೆ ಅವ್ನಿಗೆ ಕೊಡೋದ್ ಬಿಟ್ಬಿಟ್ಟಿದ್ದಾರೆ. ಯಾಕಂದ್ರೆ ಒಂದ್ ಕಿಚ್ಚನ ಚಪ್ಪಾಳೆಗೆ ಅವ್ನಿಗೆ ಹಿಡಿಯಕ್ಕಾಗಲ್ಲ ನಮ್ಮ ಅಣ್ಣನ ಅಂತ ಅವ್ನಿಗೆ ಕೊಡೋದ್ ಬಿಟ್ಬಿಟ್ಟಿದ್ದಾರೆ. ನನ್ ಪ್ರಕಾರ ಕೇಳಿದ್ರೆ 2-3 ವಾರ, 3-4 ವಾರ ಕಿಚ್ಚನ ಚಪ್ಪಾಳೆ ಅವ್ನಿಗೆ ಬರ್ಬೇಕಿತ್ತು. ಸೊ ಅವ್ನ್ ಸಣ್ಣ ಪುಟ್ಟದ ಏನೋ ಒಂದ್ ಮಾಡಿರ್ತಾನಲ್ಲ ಕಿತಾಪತಿಗಳು, ಅದನ್ನ ಇಟ್ಕೊಂಡು ಕೊಡಲ್ಲ ಸುದೀಪ್ ಸರ್. ಸೊ ಅಷ್ಟೇ. ಅದು ಬಿಟ್ಟು ನಿಮ್ಗೆ ಈ ವಾರದ ಉತ್ತಮ ಯಾರು, ಕಳಪೆ ಯಾರು, ಕಿಚ್ಚನ ಚಪ್ಪಾಳೆ ಯಾರಿಗೆ ಬರ್ಬೇಕು, ಈ ವಾರ ಯಾರ ಮನೆಯಿಂದ ಹೋಗ್ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ನನ್ ಪ್ರಕಾರ ಮಾಳು, ಅಭಿ, ಸ್ಪಂದನ ಯಾರು ಹೋದ್ರು it's fair ಅನ್ಸುತ್ತೆ ನನ್ಗೆ. ಮಾಳು ಏನು ಮಾಡ್ತಿಲ್ಲ ಗುರು, ನನ್ಗೊತ್ತಿರೋ ಏನು ಮಾಡ್ತಿಲ್ಲ. ಫಸ್ಟ್ ವೀಕ್ ಇಂದ ಇವತ್ತಿನವರೆಗೂ ಬಿಗ್ ಬಾಸ್ ಜರ್ನಿ ಅಂದ್ರೆ ಏನು ಇಲ್ವೇ ಇಲ್ಲ, ಏನು ಇಲ್ಲ ನನ್ ಪ್ರಕಾರ. ಝೀರೋ, ಓನ್ಲಿ ಉತ್ತರ ಕರ್ನಾಟಕ ಕೋಟ ಅಷ್ಟೇ. ಸೊ ಇಷ್ಟ ಹೇಳ್ತಾ ಇವತ್ತಿನ ಎಪಿಸೋಡ್ ನ ಇಲ್ಲಿ ಮುಗಿಸೋಣ. ಸೈನಿಂಗ್ ಆಫ್. ನಿಮ್ಮೊಳಗೆಲ್ಲ ಕೆಲವೊಂದು ರಿಯಾಲಿಟಿಗಳು ಬೇಜಾರಾಗಿರ್ಬೋದು, ಬಟ್ ಇದೇ ರಿಯಾಲಿಟಿ ಅಂತ ಹೇಳ್ತಾ ಲವ್ you all. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಬಾಯ್ ಬಾಯ್.